ತರುಣ್ ಸುಧೀರ್ ಅವರ ಮದುವೆಗೆ ಬಂದು ಒಬ್ಬಂಟಿಯಾಗಿ ಮದುವೆ ವೀಕ್ಷಿಸಿದ ನಟ darshan ಅವರ ಪುತ್ರ ವಿನೀಶ್. ನಿಜಕ್ಕೂ ಅಭಿಮಾನಿಗಳು ಒಂದು ಕಡೆ ಬೇಸರವನ್ನು ಹೊರಹಾಕಿದ್ದಾರೆ. ಯಾವ ವಿಚಾರಕ್ಕೆ ಏನಾಯಿತು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಹೆಸರಾಂತ ದೊಡ್ಡ ಸ್ಟಾರ್ ನಟ darshan ಅವರು ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲು ಸೇರಿರುವುದು ನಿಮಗೆಲ್ಲ ಗೊತ್ತಿರೋ ವಿಚಾರ ವೀಕ್ಷಕರೇ. ಆದರೆ ತರುಣ್ ಸುಧೀರ್ ಹಾಗೆ darshan ಅವರ ಸ್ನೇಹ ಎಂಥದ್ದು ಎಂಬುದು ನಿಮಗೂ ಕೂಡ ಗೊತ್ತಾಗಿದೆ. ಖ್ಯಾತ ಕನ್ನಡ ಸಿನಿಮಾ ನಿರ್ದೇಶಕ ಆಗಿರುವಂತಹ ತರುಣ್ ಸುಧೀರ್ ಅವರು ಮತ್ತು ಖ್ಯಾತ ನಟಿ ಆಗಿರುವಂತಹ ಸೋನಲ್ ಅವರ ಒಂದು ಪ್ರೇಮಕ್ಕೆ ಬಿಗ್ ಸಪೋರ್ಟ್ ಅನ್ನ ಮಾಡಿದ್ದೆ darshan. ಇವರ ಇಬ್ಬರು ಇದೀಗ ಮದುವೆ ಆಗಿದ್ರು. ಸೊ ಅಂದು darshan ಇವರ ಸ್ನೇಹಕ್ಕೆ ಹಾಗೆ ಪ್ರೀತಿಗೆ ಸಪೋರ್ಟ್ ಅನ್ನ ಕೊಟ್ಟಿದ್ರು. ಆದರೆ darshan ಅವರು ಈ ಒಂದು ಮದುವೆ ವಿಚಾರಕ್ಕೆ ಬಂದಿರಲಿಲ್ಲ, ಏಕೆಂದ್ರೆ ಅವರು ಜೈಲಿನಲ್ಲಿ ಇದ್ರು. ಇದೇ ಕಾರಣಕ್ಕೆ ಅವರ ಕುಟುಂಬದವರಾಗಿರುವಂತಹ ವಿಜಯಲಕ್ಷ್ಮಿ ಹಾಗೆ darshan ಅವರ ಪುತ್ರ ವಿನೀಶ್ ಅವರು ಎಂಟ್ರಿ ಕೊಟ್ಟು ಈ ಮದುವೆಯನ್ನ ಎಲ್ಲರಲ್ಲಿ ಕೂಡ ಒಗ್ಗೂಡಿ ಸಂತೋಷದಿಂದ ಈ ಒಂದು ಮದುವೆಗೆ ಬರಲಿಲ್ಲ. ಏಕೆಂದ್ರೆ ಒಂದು ಕುಟುಂಬ ಅಂದುಕೊಂಡು darshan ಬರಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರ ಮಕ್ಕಳು ಹಾಗೆ ಅವರ ಪತ್ನಿ ಒಂದು ಎಂಟ್ರಿ ಕೊಟ್ಟು ವಿಸಿಟ್ ಕೊಟ್ಟು ಶುಭ ಕೋರಿ ಅಲ್ಲೇ ಮೂಕ ಪ್ರೇಕ್ಷಕರ ತರ ಆ ಒಂದು ಮದುವೆಯನ್ನ ವೀಕ್ಷಣೆ ಮಾಡಿದ್ರು. ಸೊ ಇದು ಅಭಿಮಾನಿಗಳಿಗೆ ಎಲ್ಲೋ ಒಂದು ಕಡೆ ಬೇಸರ ತರಿಸಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏನಾದ್ರೂ darshan ಅವರು ಈ ಒಂದು ಮದುವೆಗೆ ಬಂದಿದ್ರೆ ಇನ್ನು ದೊಡ್ಡ ಹಬ್ಬವೇ ನಡೆದಿತ್ತು ಅನ್ನೋದಕ್ಕೆ ಒಂದು ಸಾಕ್ಷಿ ಕೂಡ ಇದೆ. ಯಾಕೆಂದ್ರೆ ಅವರ ಅಭಿಮಾನಿಗಳು ಅಷ್ಟು ದೊಡ್ಡ ಫ್ಯಾನ್ಸ್ ಕೂಡ ಇರುವುದರಿಂದ ಅಷ್ಟು ದೊಡ್ಡ ಮಟ್ಟದಲ್ಲಿ ಇನ್ನೂ ಕೂಡ ನಡೀತಾ ಇತ್ತು ಈ ಒಂದು ತರುಣ್ ಸುಧೀರ್ ಮದುವೆ ಅಂತಾನೆ ಹೇಳ್ಬೋದು. ಸೊ ತರುಣ್ ಸುಧೀರ್ ಅವರು ಮದುವೆ ಆಗುವ ಮುನ್ನ ಈ darshan ಅವರನ್ನ ನೆನೆದು ಕಣ್ಣೀರನ್ನ ಇಟ್ಟಿರುವ ದೃಶ್ಯ ಕೂಡ ನಿಮ್ಮ ಮುಂದೆ ಇದೆ. ಸೊ ಎಲ್ಲ ಒಂದು ಕಡೆ ಈ ಒಂದು ಕೆಟ್ಟ ಗಳಿಗೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದ್ರೆ ಇವತ್ತು darshan ಅವರ ಪುತ್ರ ವಿನೀಶ್ ಅವರು ಎಂಟ್ರಿ ಕೊಟ್ಟು ಒಂದು ವಿಶೇಷವಾದ ಚಿಕ್ಕ ಗಿಫ್ಟ್ ಅನ್ನು ಕೊಟ್ಟು ಶುಭ ಕೋರಿದ್ದಾರೆ ಈ ಒಂದು ಜೋಡಿಗೆ. ಸೊ ಇದರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.